ವರ್ಷಕ್ಕೊಮ್ಮೆಯಾದರು ಕಿಡ್ನಿಗಳ ತಪಾಸಣೆ ಮಾಡಿ ಕಿಡ್ನಿಗಳ ಆರೋಗ್ಯ ಕಾಪಾಡಿಕೊಳ್ಳಿ ಎಂದು ಮೆಡಿಕವರ್ ಆಸ್ಪತ್ರೆಯ ಯೂನಿಟ್ ಹೆಡ್ ಜಿ ಕೃಷ್ಣಮೂರ್ತಿ ತಿಳಿಸಿದರು. ಕ್ಷೇತ್ರದ ವೈಟ್ಫೀಲ್ಡ್ ಸಮೀಪದ ಮೆಡಿಕವರ್ ಆಸ್ಪತ್ರೆಯಲ್ಲಿ ವಿಶ್ವ ಕಿಡ್ನಿ ದಿನದ ಅಂಗವಾಗಿ ಉಚಿತ ಕಿಡ್ನಿ ತಪಾಸಣೆ ಘೋಷಿಸಿದ್ದು, ಈ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ಅವರು, ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿಯಿಂದ ಅನೇಕ ಸಮಸ್ಯೆಗಳಿಂದ ಕಿಡ್ನಿ ಸಮಸ್ಯೆ ಹೆಚ್ಚುತ್ತಿದೆ. ಆದ್ದರಿಂದ 6 ತಿಂಗಳಿಗೆ ಒಮ್ಮೆ ಅಥವಾ ವರ್ಷಕ್ಕೆ ಒಮ್ಮೆಯಾದರೂ ಕಿಡ್ನಿಗಳ ತಪಾಸಣೆ ಮಾಡಿಸಿಕೊಳ್ಳಿ ಎಂದರು. ಕಿಡ್ನಿ ಸಮಸ್ಯೆಗೆ ಮುಕ್ತಿಯನ್ನು ನೀಡಲು ಮಾರ್ಚ್ 31ರವರೆಗೂ ಸಾರ್ವಜನಿಕರಿಗೆ ಉಚಿತವಾಗಿ ಕಿಡ್ನಿ ತಪಾಸಣೆಯನ್ನು ಮಾಡಲಾಗುತ್ತಿದೆ. ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ನೆಫ್ರಾಲಜಿಸ್ಟ್ ಡಾಕ್ಟರ್ ರವಿಶಂಕರ್ ಮನವಿ ಮಾಡಿಕೊಂಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ರೋಬೋಟಿಕ್ ಶಸ್ತ್ರತಜ್ಞ ಪ್ರಮೋದ್, ಶಿವರಾಮ್ ಭಟ್, ಆಸ್ಪತ್ರೆಯ ಮೆಡಿಕಲ್ ಮುಖ್ಯಸ್ಥೆ ಡಾಕ್ಟರ್ ಶ್ರುತಿ ಕೊಹ್ಲಿ, ಮಾರ್ಕೆಟಿಂಗ್ ಮುಖ್ಯಸ್ಥ ಪ್ರಮೋದ್ ಭಾಗಿಯಾಗಿದ್ದರು.
ಓಕೆ, ನಮಸ್ತೆ. ನಾವು ಮೆಡಿಕವರ್ ಹಾಸ್ಪಿಟಲ್ ವೈಟ್ಫೀಲ್ಡ್ ಬ್ಯಾಂಗ್ಳೂರ್ನಲ್ಲಿ ಇವತ್ತು ವರ್ಲ್ಡ್ ಕಿಡ್ನಿ ಡೇ ಪ್ರಯುಕ್ತ ನಮ್ಮ ಹಾಸ್ಪಿಟ್ಲಿಂದ ಒಂದು ಫ್ರೀ ಕಿಡ್ನಿ ಹೆಲ್ತ್ ಚೆಕಪ್ ಅನ್ನೋ ಪ್ಯಾಕೇಜ್ನ ಲಾಂಚ್ ಮಾಡ್ತಾಯಿದ್ದೀವಿ. ಇದಕ್ಕೆ ಕಾರಣ ಏನು ಅಂತಂದರೆ, ಇವತ್ತಿನ ದಿನಗಳಲ್ಲಿ ಏನಾಗ್ತಾಯಿದೆ, ತುಂಬ ಕಿಡ್ನಿ ಪೇಷಂಟ್ಸು, ನೀವು ನಿಮ್ಮ ಫ್ರೆಂಡ್ಸ್ಗಳು ನಿಮ್ಮ ಫ್ಯಾಮಿಲಿ ಸರ್ಕಲ್ನಲ್ಲೇ ಎಷ್ಟೊಂದು ಕಡೆ ನೋಡಿರ್ಬೋದು, ಎಷ್ಟೊಂದು ಜನ ಡಯಾಲಿಸಿಸ್ಗೆ ಹೋಗ್ತಾ ಇರ್ತಾರೆ, ಎಷ್ಟೊಂದು ಜನ ಕಿಡ್ನಿ ಪ್ರಾಬ್ಲಮ್ ಬಂದು ತೀರ್ಕೊಂಬಿಟ್ಟಿರ್ತಾರೆ. ಸೊ ಏನಕ್ಕೆ ಇದು ಇಷ್ಟೊಂದು ಇನ್ಕ್ರೀಸ್ ಆಗ್ತಾಯಿದೆ ಇವತ್ತಿನ ದಿನಗಳಲ್ಲಿ ಅಂದರೆ, ನಮ್ಮ ಲೈಫ್ ಸ್ಟೈಲು, ನಾವು ತಿನ್ನೋ ಆಹಾರ ಪದಾರ್ಥಗಳಲ್ಲಿ ಚೇಂಜ್ ಆಗಿದೆ. ನಮ್ಮ ಇವತ್ತು ಟೆನ್ಷನ್ಸು ಏನು ನಾವು ಏನು ನಾವು ಏನು ಕೆಲಸಗಳಲ್ಲಿ ಏನು ನಮ್ಮದು ದಿನನಿತ್ಯದ ಕಾರ್ಯಕ್ರಮಗಳಲ್ಲಿ ಏನು ನಮ್ಮದು ಟೆನ್ಷನ್ ಜಾಸ್ತಿ ಆಗಿದೆ. ಮತ್ತು ಇವತ್ತು ಡಯಾಬಿಟೀಸು, ಹೈಪರ್ ಟೆನ್ಷನ್ನು ಅನ್ನೋದೆಲ್ಲನೂ ಕ್ವೈಟ್ ಕಾಮನ್, ಎಲ್ಲ ಫ್ಯಾಮಿಲಿಯಲ್ಲೂ ಇದ್ದೇ ಇರುತ್ತೆ. ಸೊ ಇದರಿಂದ ಏನಾಗ್ತಾ ಇದೆ, ಕಿಡ್ನಿ ಮೇಲೆ ತುಂಬ ಒತ್ತಡ ಬಂದು ಕಿಡ್ನಿ ಡಿಸೀಸಸ್ಗೆ ಅದು ಕನ್ವರ್ಟ್ ಆಗ್ತಾಯಿದೆ. ಸೊ ಈ ಥರ ಕನ್ವರ್ಟ್ ಆಗಿ ನಾವು ಅದು ಐಡೆಂಟಿಫೈ ಮಾಡೋಷ್ಟೊತ್ತಲ್ಲಿ ಅದು ಆಲ್ರೆಡಿ ಅಡ್ವಾನ್ಸ್ ಸ್ಟೇಜಸ್ಸಿಗೆ ಹೊರಟೋಗಿರುತ್ತೆ. ಹೇಗೆ ನಾವು ಇದನ್ನೆಲ್ಲ ಪ್ರಿವೆಂಟ್ ಮಾಡೋದು ಅಂದರೆ, ಒಂದು ಪ್ರಿವೆಂಟಿವ್ ಲೈಫ್ ಸ್ಟೈಲ್ ನಮ್ಮಲ್ಲಿ ಎಲ್ರಿಗೂ ಇದ್ದರೆ ಆಗ ಮಾತ್ರ ನಾವು ಈ ಕಿಡ್ನಿ ಹೆಲ್ತ್ ಅನ್ನೋದೇನಿದೆ ಅದನ್ನು ನಾವು ಕಾಪಾಡ್ಕೊಬೋದು. ಹೇಗೆ ಮಾಡೋದು ಅದು? ನಮ್ಮ ದಿನ ದಿನ ನಮ್ದು ಬೆಳಗ್ಗೆ ಎದ್ದರೆ ನಮ್ಮದೇ ಕೆಲಸಗಳು ತುಂಬ ಇರ್ತವೆ, ಹೆಂಗೆ ನೋಡ್ಕೊಳ್ಳೋದು? ಸೊ ಅದಕ್ಕೆ ಒಂದೇ ಉತ್ತರ, ರೆಗ್ಯುಲರಾಗಿ ನಮ್ಮ ಕಿಡ್ನಿ ಆರೋಗ್ಯನ ನಾವು ಚೆಕ್ ಮಾಡ್ಕೋಬೇಕು. ಹೇಗೆ ಮಾಡ್ಕೊಳ್ಳೋದು? ಈ ಥರದ್ದು ಒಂದು ಕಿಡ್ನಿ ಹೆಲ್ತ್ ಚೆಕ್ ಪ್ಯಾಕೇಜಸ್ ಅಂತ ಎಲ್ಲ ಹಾಸ್ಪಿಟ್ಲ್ಗಳಲ್ಲೂ ಸಿಕ್ಕತ್ತೆ. ಒಂದು ಎರಡು ಮೂರು ಸಣ್ಣ ಸಣ್ಣದು ಟೆಸ್ಟ್ಗಳು ಮಾಡಿಸ್ಕೊಂಡ್ರೆ ಅದರಲ್ಲಿ ನಮ್ಗೆ ಗೊತ್ತಾಗುತ್ತೆ ನಮ್ಮ ಕಿಡ್ನಿ ಆರೋಗ್ಯ ಎಷ್ಟು ಚೆನ್ನಾಗಿದೆ. ಸೊ ಇದು ಪ್ರಿವೆಂಟಿವ್, ಅಂದರೆ ನಮಗೆ ಕಾಯಿಲೆ ಬರೋದಕ್ಕಿಂತ ಮುಂಚೆನೇ ಕಾಯಿಲೆ ಬರದೇ ಇರೋದಂಗೆ ತಡೆಯೋದು ಹೇಗೆ ಅಂತಂದರೆ, ನಮ್ಮ ಆರೋಗ್ಯನ ನಾವು ರೆಗ್ಯುಲರ್ ಆಗಿ ವರ್ಷಕ್ಕೊಂದ್ಸಲನೋ 6 ತಿಂಗ್ಳಿಗೊಂದ್ಸಲನೋ ನಮ್ಮ ಆರೋಗ್ಯನ ನಾವೇ ಚೆಕ್ ಮಾಡ್ಕೊತಾ ಇರಬೇಕು. ಸೊ ಅದನ್ನು ನಾವು ಪ್ರಮೋಟ್ ಮಾಡೋದಕ್ಕೋಸ್ಕರ, ಅಂದರೆ ನಿಮ್ಮ ಹೆಲ್ತ್ನ ನೀವು ಚೆಕ್ ಮಾಡ್ಕೊಳ್ತಾ ಇರಬೇಕು ರೆಗ್ಯುಲರಾಗಿ, ಅದನ್ನು ನಾವು ಪ್ರಮೋಟ್ ಮಾಡೋದಕ್ಕೋಸ್ಕರ ಈ free kidney health checkup package ಅನ್ನೋದನ್ನು ನಾವು ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ ಇಲ್ಲಿ. ಸೊ ಫಸ್ಟ್ ಆಫ್ ಆಲ್ ಇಲ್ಲಿ ಯಾರ್ಯಾರು ನಮ್ಮ ಮೀಡಿಯಾ ಮಿತ್ರರು ಬಂದಿದ್ದೀರೋ ಎಲ್ರಿಗೂ thank you so much. ಈ ನ್ಯೂಸನ್ನು ಇವತ್ತೇನು ನಾವು ಇಲ್ಲೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಈ ಕಿಡ್ನಿ ಹೆಲ್ತ್ ಬಗ್ಗೆ ಏನು ನಾವು ಒಂದು ಎಲ್ಲರಲ್ಲೂ ಒಂದು ಅವೇರ್ನೆಸ್ ಬೆಳೆಸಬೇಕು ಅಂತ ಟ್ರೈ ಮಾಡ್ತಾ ಇದ್ದೀವಿ ಈ ಕಾರ್ಯಕ್ರಮದ ಮುಖಾಂತರ. ಅದನ್ನು ದಯವಿಟ್ಟು ಜನಗಳಿಗೆ ತಲುಪಿಸೋದ್ರಲ್ಲಿ ನಿಮ್ಮ ಪಾತ್ರ ತುಂಬ ದೊಡ್ಡದಾಗಿದೆ. ಸೊ ಹಾಗಾಗಿ ಎಲ್ರಿಗೂ ನಮ್ಮ ಮೆಡಿಕವರ್ ಹಾಸ್ಪಿಟಲ್ ಕಡೆಯಿಂದ thank you so much. ಎರಡನೇದು, ನಮ್ಮಲ್ಲಿ ಕಿಡ್ನಿನ ಡೋನರ್ ಒಬ್ಬರು ಡೊನೇಟ್ ಮಾಡ್ತಾರೆ, ಒಬ್ಬರು ರಿಸೀವ್ ಮಾಡ್ಕೊಳ್ತಾರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆದಾಗ. ಸೊ ಆ ಥರದವರು ಒಂದು ನಮ್ಮಲ್ಲಿ ಒಂದು ಐದಾರು ಇವತ್ತು ಕಪಲ್ಸ್ ಬಂದಿದ್ದಾರೆ, ಡೋನರ್ಸು ಮತ್ತು ರೆಸಿಪಿಯೆಂಟ್ಸು. ಸೊ ಎಲ್ರಿಗೂ sir thank you so much and welcome to Medicover Hospital. ಇವತ್ತು ಸಚ್ ಎ ಶಾರ್ಟ್, ತುಂಬ ಸಣ್ಣ ಶಾರ್ಟ್ ನೋಟಿಸ್ ಕೊಟ್ಟಿದ್ರು ನೀವು ನಿಮ್ಮ ಈ ಕಾರ್ಯಕ್ರಮಕ್ಕೋಸ್ಕರ ಸ್ವಲ್ಪ ಟೈಮ್ ತೊಗೊಂಡು ನಿಮ್ಮ ದಿನಚರಿಗಳನ್ನ ಸೈಡ್ಗಿಟ್ಟು ಇಲ್ಲಿ ಬಂದಿರೋದ್ರಿಂದ thank you so much. So ಮತ್ತೆ not to forget the panel of doctors that we have. ಡಾಕ್ಟರ್ಸ್ಗಳು, ವೈದ್ಯರು ಏನು ಇವತ್ತು ಅಡ್ವಾನ್ಸ್ಮೆಂಟ್ ನಮ್ಮಲ್ಲಿ ಏನಿದೆ, ಈ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅಂತ ಏನು ಇವತ್ತು ಇಷ್ಟೊಂದು ಸಕ್ಸಸ್ಫುಲ್ ಇದರಲ್ಲಿ ಕಾಣ್ತಾ ಇದೆ, ಅದಕ್ಕೆಲ್ಲ ಕಾರಣರು ನಮ್ಮ doctors. So thank you so much doctors. And ಇನ್ನು ಮಿಕ್ಕಿದ ಏನೇನು ಟೆಕ್ನಿಕಲ್ ಥಿಂಗ್ಸ್ ಇದೆ ಅದನ್ನು ನಮ್ಮ ಡಾಕ್ಟರ್ಸು ನಿಮಗೆಲ್ಲನೂ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಸೊ ನಿಮ್ಗೆ ಏನೇ ಕ್ವೆಶನ್ಸ್ ಇದ್ದರೆ ಪ್ಲೀಸ್ ಅದನ್ನೆಲ್ಲ ಒಂದು ಕಡೆ ಪಾರ್ಕ್ ಮಾಡ್ಕೊಳ್ಳಿ, and then finally you can ask those questions. ನಾವು ಅದಕ್ಕೆ ಉತ್ತರ ನಿಮ್ಗೆ ಕೊಡ್ತೀವಿ. Okay, once again welcome to all of you, and on this World Kidney Day I would request all of you to take care of your health, do this regular health checkups so that you find out what is the health status of your kidney and make necessary precautions, adjustment to your lifestyle so that we all live healthy. Thank you so much.